ಇಲ್ಲಿ ಅನಿವಾರ್ಯವಾಗಿ ಅವರು ಬ್ರಾಹ್ಮಣ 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 ಅಂತ ಮಾಡಿದ್ದಾರೆ. ಆದರೆ ಹಾರುವ ಅನ್ನೋದಕ್ಕೆ ಇರುವಂಥ ಕೊನೊಟೇಷನ್ಸ್ ಅಲ್ವಾ, ಅದು ಒಂದು ಕಡೆಗೆ ಕೀಟಲೆ ಪದ ಆಗುತ್ತೆ, ಒಂದು ಕಡೆಗೆ ಅದು ಜಾತಿ ಸೂಚಕವೂ ಆಗುತ್ತೆ, ಇನ್ನೊಂದು ಕಡೆಗೆ ಅದೇನೋ ಇನ್ನೇನೋ ಅದ್ರ ಒಳಗೆ ಬೇರೆ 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 ರೀತಿಯ ಸರಿಯಾದ ಪದವೂ ಕೂಡ.
ಸರಿಯಾದ ಪದವೂ ಕೂಡ, ಸರಿಯಾದ
ಆವಾಗ ಅವರು ಹೇಳ್ತಾ ಇದ್ದಾರಲ್ಲ, ನೋಡು ಅವನೊಬ್ಬ ಹಾರುವ ವಿಪ್ರ ಸಮೂಹದಿಂದ ಎದ್ದು ಬರ್ತಾ ಇದ್ದಾನಂತೆ ಗಡ, ಅವನು ಏನ್ ಮಾಡ್ತಾನೆ ಗಡ ಅಂತಂದ್ರೆ, ಅವನು ಬರ್ತಾನಂತೆ, ಧನಸ್ಸನ್ನ ಹೂಡ್ತಾನಂತೆ, ಅವನು ಬಂದಿರೋದ್ರಿಂದ ಬಹುಶಃ ಏನೋ ಪವಾಡ ಆಗ್ಬಿಟ್ಟು ಮೀನು ಹೋಗಿ ತಿಮಿಂಗಲ ಆಗ್ಬಿಟ್ಟಿದೆಯಂತೆ, ಅವನು ಆ ತಿಮಿಂಗಲವನ್ನು ಹೊಡಿತಾನಂತೆ ಅಂತ ತಮಾಷೆ ಮಾಡ್ತಾರಲ್ಲ. ಇದನ್ನ ನೀವು ಇಂಗ್ಲಿಷಲ್ಲಿ ಹೇಗೆ ಹೇಳೋದು? ಹೇಗೆ ಹೇಳೋದು? ಇಲ್ಲಿ ಅದ್ರೊಳಗೂ ಅವರು ಒಬ್ಬರನ್ನೊಬ್ಬರನ್ನು ಮಾತಾಡುವಂಥದ್ದಿದೆಲ್ಲ, ಅವಳು ಒಬ್ಳು ಸಖಿ ಏನಂತ ಕರೀತಾಳೆ, ಅಕ್ಕವು ಅಕ್ಕ ಕೇಳವು ಅಂತಾಳೆ ಅವಳು. ಏನ್ ಮಾಡೋದು ನಾನು, ಸಿಸ್ಟರ್ ಲಿಸನ್ ಅನ್ಬೇಕಾ? ಸಮಸ್ಯೆಗಳು ಎಲ್ಲಿ ಬರ್ತವೆ ಅಂತಂದ್ರೆ, ಭಾಷೆಗೆ ಇರೋ ಎಷ್ಟು ಸ್ತರಗಳಿವೆ ಅಂದ್ರೆ, ಒಂದು ಇಂಟನೇಷನ್, ಒಂದು ಕಾಕು ಇದೆ ಅಲ್ವಾ? ಆ ಇಂಟನೇಷನ್ನಲ್ಲಿನೇ ನಾವು ಮುಕ್ಕಾಲು ಪಾಲು ನಮ್ಮ ಭಾವನೆಗಳನ್ನು ಹೇಳೋದು ಪದಗಳ ಮೂಲಕ ಅಲ್ಲ. ನಮ್ಗೆ ಗೊತ್ತಾಗ್ಬಿಟ್ಟಿದೆ ಯಾವುದೋ ಕಾಲದಲ್ಲಿ ಯಾವುದೋ ಶತಮಾನದಲ್ಲಿ ಪದಗಳಿಗೆ ಶಕ್ತಿ ಇಲ್ಲ ಅಂತ. ಹೀಗಾಗಿ ನಾವು ಏನ್ ಮಾಡ್ತೀವಿ, ಅದನ್ನ ಇಂಟನೇಷನ್, ನಮ್ಮ ಧ್ವನಿಯ ಏರಿಳಿತದಲ್ಲಿ ನಾವು ಅದನ್ನ ಹೇಳ್ತೀವಿ. ಅದನ್ನ ಅಚ್ಚುಕಟ್ಟಾಗಿ ಕುಮಾರವ್ಯಾಸ ಎಲ್ಲ ಕಡೆಗೆ ಬಿಡಿದು ಕೊಡ್ತಾರೆ. ಆ ಬಳಸಿರೋದು ರೀತಿ ಇದೆ ಅಲ್ಲ, ಐಸಲೆ ಅನ್ನೋದಾಗ್ಲಿ, ಇವೆಲ್ಲವೂ ಕೂಡ ಅವು ಹೇಗೆ ಬರ್ತವೆ ಅಂದ್ರೆ ಅದ್ರ ಹಿಂದೆ ಒಂದು ಟೋನ್ ಇದೆ, ಅದ್ರ ಹಿಂದೆ ಒಂದು ಆ ಧ್ವನಿ ಇದೆ, ಎಷ್ಟೋ ಸಾರಿ ಒಂದು ಐರಣಿ ಇದೆ. ಅದೇ ಅಲ್ಲಿ ದ್ರೌಪದಿ ಸ್ವಯಂವರದ ಅದನ್ನು ಓದಿದ್ದಾರೆ ಅಂತ ಅಂದ್ಕೊಂಡಿದ್ದೇನೆ 15ನೇ ಸರ್ಗಿನಲ್ಲಿ. ಅಲ್ಲಿ ಇವನು ಎದ್ದು ಕೂಡಲೇ ಆ ವಿಪ್ರರ ಮಧ್ಯೆ ಒಂದು ಮಾತುಗಳು ಬರಕ್ಕೆ ಶುರು ಆಗುತ್ತಲ್ಲ ಅಲ್ವಾ, ಅದ್ಭುತವಾಗಿ ಆ ಮಾತುಗಳು ಬರ್ತವೆ. ಈ ಅನುವಾದದಲ್ಲಿ ಅನೇಕ ಸ್ಟಾನ್ಸಾಗಳನ್ನು ಬಿಡಲಾಗಿದೆ. ಅದು ಬಹಳ ಒಂದು ದೊಡ್ಡ ಚರ್ಚೆನೇ ನಡೆಯುತ್ತೆ. ಏನ್ ನೀವು ಅಲ್ಲಿ ಗಮನಿಸಬೇಕು ಅಂತಂದ್ರೆ, ನನಗನ್ಸಿದ್ದು ಕುಮಾರವ್ಯಾಸ ಬ್ರಾಹ್ಮಣನಾಗಿ ಇಡೀ ಬ್ರಾಹ್ಮಣ ವರ್ಗವನ್ನೇ ಅವನು ತಮಾಷೆ ಮಾಡ್ತಿದ್ದಾನೆ ಅದರೊಳಗೆ. ಹೌದು, ಕುರ್ತಕೋಟಿ ಅವರು ಬಹಳ ಸುಂದರವಾಗಿ ಬಹುಶಃ ಇಲ್ಲಿನೇ ಹೇಳಿದ್ದು ಅಂತ ಕಾಣುತ್ತೆ ಅದನ್ನ. ಏನ್ ಹೇಳಿದ್ರು ಅಂದ್ರೆ, ನೋಡಿ, ಬ್ರಾಹ್ಮಣರು ದೇವರ ಮುಖದಿಂದ ಜನಿಸಿದ್ರು ಅಂತ ಒಂದು ಕತೆ ಇರೋದ್ರಿಂದ ಅವ್ರು ಮಾಡ್ಬೇಕಾಗಿದ್ದ ಎರಡೇ ಕೆಲಸ ಅಂದ್ರೆ, ಒಂದು ಮಾತಾಡೋದು, ಇನ್ನೊಂದು ತಿನ್ನೋದು.
ತಮಾಷೆ ಮಾಡಿ. ಅದು ನಿಜನೇ. ಇದರಲ್ಲಿ ನೀವು ಆ ಸ್ಟಾನ್ಸಾಸ್ ನೋಡಿದರೆ ಬಹಳ ಪ್ರೀತಿಯಿಂದ ಅವನು ಏನು ಹೇಳ್ತಾನೆ ಅಲ್ಲಿರುವಂಥವ್ರು, ಅದ್ರಲ್ಲಿ ನನ್ಗೇನು ಕಾಣಿಸ್ತಂದ್ರೆ ಸೂಕ್ಷ್ಮವಾಗಿ ನೋಡಿದರೆ ಯಾರು ವಿಪ್ರರು ಮಾತಾಡ್ತಾ ಇದ್ದಾರೆ ಅಂತ ಅವನು ವರದಿ ಮಾಡ್ತಾ ಇದ್ದಾನಲ್ಲ, ಅದರಲ್ಲಿ ಎರಡು ಬಗೆಯ ವಿಪ್ರರು ಇದ್ದಾರೆ ಅದರಲ್ಲಿ. ಕೆಲವರು ನಾನು ಧೂರ್ತ ವಿಪ್ರರು ಅಂತ ಕರೀತಾನೆ. ಆ ಧೂರ್ತರು ಯಾರು ಅಂದ್ರೆ, ನನಗೆ ಓದುವಾಗ ನನಗೆ ಆಧುನಿಕ ಓದನ್ನು ಏನ್ಸಂದ್ರೆ ಜನರೇಷನ್ ಝೀ ಅಂತೀವಲ್ಲ, ಅವ್ರು ಯುವಕರು. ಅವರು ಖಂಡಿತವಾಗ್ಲೂ ನಮಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ ನಿಮಗೆ. ಕಿಡಿಗೇಡಿಗಳವರು, ಮಿಸ್ಚಿವಸ್ ಅಂತ ಇದರಲ್ಲಿ ಅನುವಾದ ಮಾಡಿದ್ದಾರೆ. ಅವರು ಈ ವಿಪ್ರರ ಮಧ್ಯೆನೇ ಕೂತ್ಕೊಂಡಿರುವಂತ ಯುವಕರು ಏನಿದ್ದಾರೆ ಅವರು ತಮಾಷೆ ಮಾಡ್ತಿದ್ದಾರೆ. ಅಂದ್ರೆ ಇದು ಬರೀ ಇಡೀ ವಿಪ್ರಕುಲದ ತಮಾಷೆ ಅಲ್ಲ, ವಿಪ್ರಕುಲದೊಳಗೆ ಇರುವಂತ ಒಂದು ಹೊಸ ಜನರೇಷನ್ ಆ ಒಂದು ಸ್ಟೀರಿಯೋ ಟೈಪ್ನಲ್ಲಿ ತಮಾಷೆ ಮಾಡ್ತಿದ್ದಾರೆ. ಅವ್ರು ಯಾರು ನಮಗೆ ನಮ್ಮನ್ನು ನೀವೇನಾದರೂ ಟೆಸ್ಟ್ ಮಾಡೋದಾದ್ರೆ ಈ ಈ ಈ ಈ ಇವುಗಳಲ್ಲಿ ಟೆಸ್ಟ್ ಮಾಡಿ ಅಂತ ಒಂದು ಪಟ್ಟಿ ಕೊಡ್ತಾರಲ್ಲ, ಅದಾಗದೇ ಇದ್ರೆ ನಮಗೆ ಈ ಖಾದ್ಯಗಳನ್ನೆಲ್ಲ ಕೊಡಿ, ಅದರೊಳಗೂ ನಾವು ಆ ಪಂದ್ಯ ತಿನ್ನುವ ಪಂದ್ಯದಲ್ಲೂ ನಾವು ಗೆಲ್ತೀವಿ ಅಂತಾರಲ್ಲ, ಅವರು ಖಂಡಿತವಾಗ್ಲೂ ಈ ಮಿಸ್ಚಿವಸ್ ಹಿಂದಿನಿಂದ ಕ್ಯಾಟ್ ಕಾಲ್ ಮಾಡಿ ವಿಶಿಲ್ ಮಾಡುವಂಥವ್ರು ಅದರ ಮಧ್ಯೆನೇ ಇದ್ದಾರೆ ಅನ್ನೋದನ್ನು ಕುಮಾರವ್ಯಾಸ ಹೇಳ್ತಾನೆ. ಇದನ್ನು ನಾವು ಹೇಗೆ ತರೋದು? ಪ್ರಶ್ನೆ ಏನಂತಂದರೆ ಏನನ್ನ ತರೋದು? ಅದಕ್ಕೆ ನಾನು ಇವರು ಭಾಷಾಂತರ ಮಾಡಲೇಬೇಡಿ ಅನ್ನೋ ರೀತಿಯಲ್ಲಿ ಹೇಳಿದರು ಅಲ್ವಾ ಸರ್? ಪಾಪ ಹಾರ್ವರ್ಡ್ನವ್ರನ್ನ ಒಪ್ಪಿಸಿ ರೋಹನ್ ಮೂರ್ತಿಯವರು ಇಷ್ಟೆಲ್ಲ ಅದಕ್ಕೆ ದೇಣಿಗೆಯನ್ನು ಕೊಟ್ಟ ಮೇಲೆ ನೀವು ಹೆಗ್ಗೋಡಲ್ಲಿ ಬಂದು ಭಾಷಾಂತರ ಆಗಲೇಬಾರ್ದು ಅಂದರೆ ಅನ್ಯಾಯ ಅಲ್ವಾ ಸರ್? ತೂಸ್ತು ಹೊಡೆದು ಬಿಡ್ತೀವಿ ಅಂದರೆ ಇನ್ನೂ ಕೆಲವು ಮಾತುಗಳನ್ನ ಸ್ವಲ್ಪ ಗಂಭೀರವಾಗಿಯೇ ಹೇಳಬೇಕಾಗಿದೆ. ಬೆಳಗಿನ ಮಾತುಗಳನ್ನು ಮುಂದೆ ಹೇಳುವಾಗ ಸರ್ ಏನು ಹೇಳ್ತಾ ಇದ್ರು ಹರೀಶ್ ಅವರು ಅಂತಂದರೆ.